ಮತ್ತೊಂದು ಕರೆ ಸಿದ್ಧವಾಗಿದೆ, ಮಾತನಾಡೋಣ. ರಾಜೇಂದ್ರ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್, ಹೇಳಿ ಸರ್, ಯಾರು ಗೆಲ್ತಾರೆ ವಿಜಯಪುರದಲ್ಲಿ ಈ ಬಾರಿ?
ನಮ್ಗೆ ಬಿಜೆಪಿ ಗೆಲ್ಬೇಕು ಮೇಡಮ್.
ಬಿಜೆಪಿ ರಮೇಶ್ ಜಿಗಜಿಣಗಿ ಅವರು.
ಜಿಂಜಿಣಿಗಿ ಅವರು. ಹಾಂ ಮೇಡಮ್.
ಓಕೆ, ಯಾವ ಕಾರಣಕ್ಕೆ ಸರ್?
ಮೇಡಮ್, ನಮ್ಗೇನ್ ಮಾಡ್ಯಾರ ಅನ್ನೋದು ಮುಖ್ಯ ಅಲ್ಲ, ನಮ್ಮ ದೇಶಕ್ಕೆ ಏನ್ ಮಾಡ್ಯಾರ ಅನ್ನೋದು ಮುಖ್ಯ ಮೇಡಮ್.
ಹಾ
ಅದಕ್ಕೋಸ್ಕರವಾಗಿ ಮೋದಿ ವರ್ಕ ನಾವು ಬೆಂಬಲಿಸ್ತಾ ಇದೀರಿ ಮೇಡಮ್.
ಹಾ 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 ಮೋದಿ ಅವರು ಅನ್ನೋ ಕಾರಣಕ್ಕೆ ಬಿಜೆಪಿ, ರಮೇಶ್ ಜಿಗಜಿಣಗಿ ಅವರು ಅನ್ನೋ ಕಾರಣಕ್ಕಲ್ವಾ?
ಮೋದಿ ಅವರು ಪ್ಲಸ್ ರಮೇಶ್ ಜಿಣಜಿಣಿಗಿನ ಪರವಾಗಿಲ್ಲ ಮೇಡಮ್.
ಹಾ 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 ಓಕೆ.
ಯಾಕಂತಂದ್ರೆ ನಮ್ಗೇನ್ ಮಾಡ್ಯಾರ ಅನ್ನೋದಕ್ಕಿಂತ ನಮ್ಮ ದೇಶಕ್ಕೋಸ್ಕರವಾಗಿ ಏನ್ ಮಾಡ್ತಾರ ಅನ್ನೋದು ಮೇನ್ ಬೇಕಲ್ಲ ಮೇಡಮ್.
ಹ್ಮ್ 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 ಹ್ಮ್
ಅಲ್ಲ, ಯಾವ ರಾಜಕಾರಣಿ ಬಂದ್ರು ನಮ್ಗೋಸ್ಕರವಾಗಿ ಯಾರು ಏನು ಮಾಡೋದಿಲ್ಲ.
ಹ್ಮ್ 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 ಹ್ಮ್
ನಮ್ ದೇಶಕ್ಕೋಸ್ಕರವಾಗಿ ಏನ್ ಮಾಡ್ತಾರ ಅನ್ನೋದು ಕಾಣಿಸ್ತಾ ಐತಲ್ಲ ನಮ್ಮ ಸಮಾಜದಲ್ಲಿ.
ಹೇಳಿ ಸರ್, ಈ ನಮ್ಮ ಕಾರ್ಯಕ್ರಮದ ಮೂಲಕ ನಿಮ್ಮ ಅಭಿಪ್ರಾಯ, ಯಾವ ಅಂಶ ನಿಮ್ಮನ್ನು ಅಷ್ಟೊಂದು ಪ್ರಭಾವಕ್ಕೊಳಪಡಿಸಿದ್ದು, ಏ ಯಾವ ಕಾರಣಕ್ಕೋಸ್ಕರ ಮೋದಿ ಅಂತ ಹೇಳ್ತಾ ಇದ್ದೀರಿ ಅಂತ?
ಮೇಡಮ್, ಅದೇ ಇದು ಪುಲ್ವಾಮಾ ದಾಳಿ ಆಯ್ತಲ್ಲ, ಅದೊಂದು ಮೇನ್, ರಾಮರ ದೇವಸ್ಥಾನ ಮಾಡಿರೋದೊಂದು,
ಹಾ ಹ್ಮ್ ಹ್ಮ್
ಪ್ಲಸ್ ನಮ್ಮ ದೇಶ ಮುಂದುವರಿಬೇಕಾದ್ರೆ ನೆಕ್ಸ್ಟ್ ಮೋದಿನೇ ಬರ್ಬೇಕು madam.
ಹ್ಮ್ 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 okay okay sir, Congress ಬಗ್ಗೆ ಏನು ಹೇಳ್ತೀರಿ?
ಕಾಂಗ್ರೆಸ್ ಬಗ್ಗೆ ಏನು ಹೇಳೋದು ಮೇಡಮ್, ಅವರೆಲ್ಲ ಬರೀ ಎಲ್ಲ ಹಗರಣದಲ್ಲಿ ಸಿಕ್ಕಾಕೊಂಡು ಇದು ಮಾಡ್ತಾ ಇದಾರಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅವಾಗ ಸೋನಿಯಾ ಗಾಂಧಿ ಇದ್ದಾಗ ಅದೇ ಸೂಜಿ ಹಗರಣ ಅನ್ಬಿಟ್ಟು ಸಿಕ್ಕಾಕೊಂಡು ಎಲ್ಲ ಅದ್ರಾಗೆ ಹಗರಣದಾಗೆ ತೇಲಾಡ್ತಾರಲ್ಲ ಮೇಡಮ್ ಅವರು.
ಹ್ಮ್ ಹ್ಮ್
ಅದಕ್ಕೋಸ್ಕರವಾಗಿ ನಾವು ಇನ್ನೂ ಒಂದ್ಸರಿ ಬಿಜೆಪಿನೇ ಬರ್ಲಿ, ಮೋದಿ ನಮ್ಮ ದೇಶ ಮುಂದುವರಿಬೇಕಾದ್ರೆ ಅಂತ ಇಷ್ಟಪಡ್ತೀರಿ ಮೇಡಮ್.
ಹಾ ಓಕೆ ರಾಜೇಂದ್ರ ಅವರೇ, ನಮಸ್ಕಾರ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ. ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಫ್ಯಾಕ್ಟರ್ಸ್, ಕೆಲವರೆಲ್ಲ ಅಭ್ಯರ್ಥಿಗಳನ್ನು ನೋಡಿ ಅವ್ರು ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ನಮ್ಮ ಕ್ಷೇತ್ರಕ್ಕೆ ಬಂದಿಲ್ಲ, ಅವರು ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ಕೇಂದ್ರದಲ್ಲಿರೋ ಮೋದಿ ವರ್ಚಸ್ನಿಂದ ನಾವು ಇಲ್ಲಿರೋ ಅಭ್ಯರ್ಥಿ ಲೆಕ್ಕಕ್ಕೆ ಬರಲ್ಲ, ಅವರನ್ನು ನೋಡಿ ಓಟ್ ಹಾಕ್ತೀವಿ ಅಂತಾರೆ. ಇನ್ನು ಕೆಲವರು ಗ್ಯಾರಂಟಿ ಯೋಜನೆಗಳು ನಮ್ಮ ಮೇಲೆ ಪ್ರಭಾವ ಬೀರಿದೆ, ಸೊ ಇದರಿಂದ ನಮಗೆ ಒಳ್ಳೆಯದಾಗಿದೆ, ಅದಕ್ಕೋಸ್ಕರ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅನ್ನೋರು. ಸೊ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ. ನೀವು ಕೂಡ ನಿಮ್ಮ ಆಯಾಮವನ್ನು, ಯಾವ ಕಾರಣಕ್ಕೆ ಯಾರಿಗೆ ನಿಮ್ಮ ಅಮೂಲ್ಯವಾದಂತಹ ಮತವನ್ನು ಕೊಡ್ತಾ ಇದ್ದೀರಿ ಅನ್ನೋದನ್ನು ನಮ್ಮ ಜನಮತ ಕಾರ್ಯಕ್ರಮದಲ್ಲಿ ಕರೆ ಮಾಡಿ ತಿಳಿಸಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.